ಇಲ್ಲೇ ಮಠ ಸರ್ ನಿನ್ನೆ ಐ ಎ ಎಸ್ ಅಧಿಕಾರಿ ಮಾಂತೇಶ್ ಬೀಳಿಗೆ ಅವರ ಕಾರು ಅಪಘಾತ ಆಗಿಂತ ಅದು ಅತಿ ವೇಗ ಮತ್ತು ನಿರ್ಲಕ್ಷ್ಯ ಬಹಳ ದುರದೃಷ್ಟಕರ ಸೀನಿಯರ್ ಮೋಸ್ಟ್ ಐ ಎ ಎಸ್ ಆಫೀಸರ್ ಅವರಿಗೆ ಆ ರೀತಿ ಆಗಬಾರ್ದಾಗಿತ್ತು ಅದು ಯಾವ ರೀತಿ ಆಗಿದೆ ಅನ್ನೋದನ್ನು ತನಿಖೆ ಮಾಡ್ತಾ ಇದ್ದಾರೆ ನಮ್ಮವರು ಡ್ರೈವರ್ದು ಮಿಸ್ಟೇಕ್ ಇದೆಯಾ ಅಥವಾ ವೆಹಿಕಲ್ಸ್ ಏನಾದರೂ ಮಿಸ್ಟೇಕ್ ಇದೆಯಾ ಇದು ಯಾವ ರೀತಿ ಆಗಿದೆ ಅನ್ನೋದನ್ನು ತನಿಖೆ ಮಾಡ್ತಿದ್ದಾರೆ ಅವ್ರ ಜೊತೆಯಲ್ಲಿ ಇನ್ನೂ ಮೂರು ಜನ ತೀರ್ಕೊಂಡಿದ್ದಾರೆ ಒಟ್ಟು ನಾಲ್ಕು ಜನ ತೀರ್ಕೊಂಡಿದ್ದಾರೆ ಡ್ರೈವರ್ ಸ್ವಲ್ಪ ಉಳ್ಕೊಂಡಿದ್ದಾರೆ ಬಟ್ ಅವರಿಗೆ ಏನು ಗರ್ಪತಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳಿ ನಾನು ಪ್ರಾರ್ಥನೆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ ಅವರ ಕುಟುಂಬ ವರ್ಗದವರಿಗೆ ಅವರ ನಷ್ಟಗಳನ್ನು ಭರಿಸ್ತಕ್ಕಂಥ ಶಕ್ತಿಯನ್ನು ಭಗವಂತ ಕೊಡಲಿ ಹೇಳಿ ಪ್ರಾರ್ಥನೆ ಮಾಡ್ತೇನೆ ಮಾಡಲಿಕ್ಕೆ ಹೋಗಿ ನಾನು ಈ ಚರ್ಚೆಗಳ ಬಗ್ಗೆ ಯಾವುದೇ ಪ್ರತಿಕ್ರಿಯೆಯನ್ನು ಮಾಡೋದಕ್ಕೆ ಹೋಗೋದಿಲ್ಲ ಅಂದರೆ ಈಗ ನಮ್ಮ ಹೈಕಮಾಂಡ್ನವರಿದ್ದಾರೆ ಹೈಕಮಾಂಡ್ನವರು ಇವೆಲ್ಲವನ್ನು ಗಮನಿಸಿದ್ದಾರೆ ಗಮನಿಸ್ತಾ ಇದ್ದಾರೆ ಜೊತೆಗೆ ನಮ್ಮವರೇ ಇದ್ದಾರೆ ಅಖಿಲ ಭಾರತ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಸನ್ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಅವರು ಅವರಿಗೆ ರಾಜ್ಯದ ಪ್ರತಿಯೊಂದು ಬೆಳವಣಿಗೆ ರಾಜಕೀಯ ಬೆಳವಣಿಗೆ ಅವರಿಗೆ ಗೊತ್ತಿದೆ ಐವತ್ತು ವರ್ಷದ ಸುದೀರ್ಘ ರಾಜಕಾರಣವನ್ನು ಮಾಡಿರ್ತಕ್ಕಂಥವರು ಮಲ್ಲಿಕಾರ್ಜುನ ಖರ್ಗೆ ಅವರು ಅವರು ನಮ್ಮವರೇ ಆದದ್ರಿಂದ ನಮ್ಮ ನಮ್ಮ ಎಲ್ಲರ ಮನಸ್ಸುಗಳು ಅವರಿಗೆ ಬಹುಶಃ ಅರ್ಥ ಆಗಿರ್ತದೆ ಹಾಗಾಗಿ ನಾವು ಯಾವ್ದೇ ಅವ್ರು ಹೇಳ್ಕೊಳ್ತಾ ಇರ್ತಾರೆ ಅದಕ್ಕೆಲ್ಲ ಪ್ರತಿಕ್ರಿಯೆ ಮಾಡಿದ್ರೆ ಉಪಯೋಗ ಇಲ್ಲ ಅವ್ರು ನಮ್ಮ ಪಕ್ಷದವ್ರು ಅಲ್ಲ ನಮ್ಮ ಪಕ್ಷದವರು ಅಲ್ಲ ನಮ್ಗೆ ಸಂಬಂಧ ಇಲ್ಲ ಅವ್ರದ್ದು ಅವ್ರ ಹೇಳಿಕೆಗಳು ನಮ್ಗೆ ಯಾವುದೇ ಸಂಬಂಧ ಇಲ್ಲ ಅದರಿಂದ ಅದಕ್ಕೆ ನಾವು ಪ್ರತಿಕ್ರಿಯೆ ಮಾಡಿ ಉಪಯೋಗ ಏನು ಖರ್ಗೆ ಅವರ ಅಭಿಪ್ರಾಯ ಹೇಳಿದ್ದಾರೆ ಹೈಕಮಾಂಡ್ ಅದನ್ನ ತೀರ್ಮಾನ ಮಾಡಿದ್ರೆ ನಾವೆಲ್ಲರೂ ಒಪ್ಕೊಂಡೇ ಒಪ್ಕೊಳ್ತೀವಿ ರಾಜ್ಯದ ಜನತೆ ಫುಲ್ ಮೆಜಾರಿಟಿ ಕೊಟ್ಟಿದೆ ಕೊಟ್ಟು ಆಡಳಿತ ನಡೆಸಬೇಕಾದ ಸಂದರ್ಭದಲ್ಲಿ ಈ ರೀತಿ ಗೊಂದಲ ಯಾಕೆ ಈಗ ಆಡಳಿತ ನಾವು ಎರಡು ಸಾವಿರದ ಇಪ್ಪತ್ತರ ಚುನಾವಣೆಗೆ ಹೋಗುವಂತಹ ಸಂದರ್ಭದಲ್ಲಿ ಅನೇಕ ಭರವಸೆಗಳನ್ನು ಕೊಟ್ಟಿದ್ದವು ಐದು ಗ್ಯಾರಂಟಿಗಳನ್ನು ಕೂಡ ಕೊಟ್ಟಿದ್ದಾವೆ ಅವೆಲ್ಲವನ್ನು ಅನುಷ್ಠಾನ ಮಾಡಿದ್ದೀವಿ ಮತ್ತು ಏನು ಕೊಟ್ಟಿದ್ದೋ ಆ ಕಾರ್ಯಕ್ರಮಗಳನ್ನು ಕೂಡ ನಾವು ನಡೆಸ್ತಾ ಇದ್ದೇವೆ ಅದು ಅಭಿವೃದ್ಧಿಯ ಕಾರ್ಯಕ್ರಮಗಳು ಬಹಳಷ್ಟು ಕಾರ್ಯಕ್ರಮಗಳು ನಡೀತಾ ಇದ್ದಾವೆ ಯಾವುದು ನಿಂತಿಲ್ಲ ಜೊತೆಗೆ ನಾವು ಎರಡೂವರೆ ಲಕ್ಷ ಜನ ವೇಕೆನ್ಸಿಗಳಿದೆ ಸರ್ಕಾರದಲ್ಲಿ ಅಂತೇಳಿ ಅದನ್ನು ನಾವು ಐದು ವರ್ಷದಲ್ಲಿ ತುಂಬುತ್ತೇವೆ ಅಂತ ಕೂಡ ಹೇಳಿದರು ಆ ಪ್ರಕ್ರಿಯೆ ಪ್ರಾರಂಭ ಆಗಿದೆ ಸ್ವಲ್ಪ ವಿಳಂಬ ಆಯಿತು ಯಾಕೆಂದರೆ ಒಳ ಮೀಸಲಾತಿಯ ವಿಚಾರ ಬಂದಂಥ ಸಂದರ್ಭದಲ್ಲಿ ಅದು ಸ್ವಲ್ಪ ವಿಳಂಬ ಆಗಿದೆ ಅದನ್ನು ಕೂಡ ಈಗ ಬಗೆಹರಿಸಿ ಈಗ ರೆಕ್ರೂಟ್ಮೆಂಟ್ ಪ್ರೊಸೆಸ್ ಪ್ರಾರಂಭ ಆಗಿದೆ ಜೊತೆಗೆ ಒಳ ಮೀಸಲಾತಿಯನ್ನು ನಾವು ತೀರ್ಮಾನ ಮಾಡ್ತೀವಿ ಅಂತ ಹೇಳಿ ಹೇಳಿ ಕೂಡ ಹೇಳಿದ್ದೆವು ಅದನ್ನು ಮಾಡಿದ್ದೆವು

ನಿಮಗೆ ಯಾರು ಯಾರಾದ್ರು ನಮ್ಮಲ್ಲಿ ಹೈಕಮಾಂಡ್ ಸಂಸ್ಕೃತಿ ಅಂತ ಗೊತ್ತಿದೆ ನಿಮ್ಗೆ ಹೈಕಮಾಂಡ್ ಏನ್ ಹೇಳುತ್ತೆ ಅದೇ ರೀತಿ ಆಗೋದಲ್ವಾ ಹೈಕಮಾಂಡ್ ನವರು ಎಲ್ಲಾದ್ರೂ ಕೂಡ ಹೇಳಿದಾರ ಅಲ್ಲ ಎಲ್ಲರೂ ಹೇಳಿದಾರ ಹೇಳಿ ನೀವೇ ಎಲ್ಲ ಹೇಳೋ ನಿಮ್ಮಿಂದಾನೇ ಹೆಚ್ಚಿಗೆ ಹೇಳ್ತಾ ಇರೋದು ಎಲ್ಲ ಕಡೆ ಅಲ್ಲ ನೀವು ಹೇಳದ್ಮೇಲೆ ಶಾಸಕರು ಹೇಳ್ತಾರೆ ಈಗ ನೀವೇಪ್ಪ ನಾನು ಪ್ರಶ್ನೆ ಕೇಳಿದ್ರಿ ನಾನು ಹೇಳದೇ ಬೇಕಲ್ಲ ಈಗ ಫೈಲ್ ನಾನು ಬಂದ ನಂತರ ಮೊದಲನೇ ಸಾರಿ ನಾನು ಗೃಹ ಸಚಿವನಾದಾಗ ಸುಮಾರು ಹನ್ನೆರಡು ಸಾವಿರ ಜನರಿಗೆ ಪ್ರಮೋಷನ್ಸ್ ಕೊಟ್ಟಿದ್ದೇವೆ ಪ್ರತಿ ಸಾರಿ ನಾನು ಇದು ಮೂರನೇ ಸಾರಿ ನಾನು ಗೃಹ ಸಚಿವನಾಗ್ತಾ ಇರೋದು ಎಲ್ಲ ಸಂದರ್ಭದಲ್ಲೂ ಕೂಡ ಪ್ರಮೋಷನ್ಸ್ಗಳನ್ನ ಯಾವುದನ್ನು ನಿಲ್ಲಿಸೋದಿಲ್ಲ ಅವರು ಅರ್ಹತೆ ಆಧಾರದ ಮೇಲೆ ಪ್ರಮೋಷನ್ಸ್ ಅನ್ನ ಖಂಡಿತವಾಗಿ ಕೊಡ್ತೇವೆ ಒಂದು ವೇಳೆ ವಿಳಂಬ ಆಗಿದ್ರೆ ಅದು ಈ ಕಾರಣಕ್ಕಾಗಿ ನಾನು ಹೇಳಿದ್ನಲ್ಲ ರೆಕ್ರೂಟ್ಮೆಂಟ್ ಕೂಡ ಅದಕ್ಕೆ ಕಾರಣಗಳು ಇರ್ತಾವೆ ಅದನ್ನೆಲ್ಲ ವಿವರಣೆ ಕೊಡಕ್ಕೆ ಹೋಗೋದಿಲ್ಲ ನಾನು ಯಾರಿಗೂ ಅನ್ಯಾಯ ಆಗದಾಗೆ ಬಡ್ತಿಯನ್ನು ಕೊಡ್ತೇವೆ ರೆಕ್ರೂಟ್ಮೆಂಟು ಕೂಡ ಮಾಡ್ತೀವಿ ಈಗಾಗಲೇ ನಿಮಗೆ ಗೊತ್ತು ಪಿ ಎಸ್ ಐ ಸ್ಕ್ಯಾಮ್ ಆಯಿತು ಯಾರ ಕಾಲದಲ್ಲಾಯಿತು ಬಿ ಜೆ ಪಿ ಅವ್ರ ಕಾಲದಲ್ಲಾಯ್ತು ಅದು ಆಗಿದೆ ಅಂತೇಳಿ ಆ ರೆಕ್ರೂಟ್ಮೆಂಟನ್ನೇ ನಿಲ್ಲಿಸಿದ್ರು ಐನೂರ ನಲ್ವತ್ತೈದು ಮತ್ತೆ ಒಂದು ನಾನ್ನೂರ ಮೂ ಎರಡು ಇದೆಲ್ಲ ನಿಂತು ನಮಗೆ ಇಲ್ಲಿ ಪೊಲೀಸ್ ಸ್ಟೇಷನಲ್ಲಿ ಸಬ್ಇನ್ಸ್ಪೆಕ್ಟರ್ಗಳಿಂದ ಆಗ್ಬಿಟ್ರು ಈಗ ಅದನ್ನೆಲ್ಲ ಬಗೆಹರಿಸಿ ಐನೂರ ನಲವತ್ತೈದು ರೆಕ್ರೂಟ್ ಮಾಡಿದ್ದೇವೆ ನಾನ್ನೂರ ಎರಡು ರೆಕ್ರೂಟ್ ಮಾಡಿದ್ದೇವೆ ಈಗೆಲ್ಲ ಅವರು ಟ್ರೈನಿಂಗ್ ಅಲ್ಲಿದ್ದಾರೆ ಇನ್ನೆರಡು ತಿಂಗಳಿಗೆ ಅವರು ಫೀಲ್ಡಿಗೆ ಬರ್ತಾರೆ ಜೊತೆಗೆ ಇನ್ನೂ ನಾರ್ನೂರು ಜನರದ್ದು ಸಬ್ಇನ್ಸ್ಪೆಕ್ಟರ್ನು ಕೂಡ ರೆಕ್ರೂಟ್ ಮಾಡ್ತೀವಿ ಆಮೇಲೆ ಕಾನ್ಸ್ಟೇಬಲ್ಸ್ ಅನ್ನು ಕಾನ್ಸ್ಟೇಬಲ್ಸ್ ಹದಿನೈದು ಸಾವಿರ ಹುದ್ದೆ ಖಾಲಿ ಇದೆ ಈಗ ನಮ್ಮಲ್ಲಿ ಅದನ್ನು ಕೂಡ ಹಂತ ಹಂತವಾಗಿ ಮಾಡ್ತೀವಿ ಇನ್ನೊಂದು ಬಹುಶಃ ವಾರ ಹದಿನೈದು ದಿವಸ ಅಥವಾ ಸೆಷನ್ ಆದಮೇಲೆ ಮಾಡಿದ್ದಾರೆ ನಾಲ್ಕೂವರೆ ಸಾವಿರ ಕಾನ್ಸ್ಟೇಬಲ್ಸ್ಗೆ ರೆಕ್ರೂಟ್ಮೆಂಟ್ ಮಾಡಿದೆ ಅಲ್ಲಲ್ಲ ಅವರು ಪಾಪ ಅವರಿಗೆ ರೆಕ್ರೂಟ್ಮೆಂಟ್ ಆಗಬೇಕು ಅಲ್ವಾ ಇಲ್ಲಿವರೆಗೂ ಆಗಿರ್ಲಿಲ್ಲ ಅನೇಕ ಕಾರಣಗಳಿಂದ ಆಗಿರ್ಲಿಲ್ಲ ಈಗ ಅದನ್ನ ಬಗೆಹರಿಸಿ ಅದನ್ನ ಮಾಡಿ ಮಾಡ್ತಾ ಇದ್ದೀವಿ ಏನಾಗಿದೆ ಅವರೇ ಒಂದು ಬ್ಯಾಚ್ ಹೋಗಿ ಕೋರ್ಟಿಗೆ ಸ್ಟೇ ತಗೊಳ್ತಾರೆ ನಾವು ರೆಕ್ರೂಟ್ಮೆಂಟ್ ನೋಟಿಸ್ಫಿಕೇಶನ್ ಆದ ಮಾಡಿದ ತಕ್ಷಣನೇ ಒಂದು ಬ್ಯಾಚ್ ಹೋಗಿ ಏನೋ ಕಾರಣಕ್ಕೆ ಸ್ಟೇ ತಗೊತಾರೆ ಅವಾಗ ಏನ್ ಮಾಡ್ಬೇಕು ನಾವು ಆ ಸ್ಟೇ ವ್ಯಾಕೆಟ್ ಮಾಡಿಸಿ ಮಾಡಬೇಕು ಅದನ್ನೇ ಮಾಡ್ತಾ ಇದೀವಿ ನಾವ್ ಎರಡು ವರ್ಷ ಈಗ ಅದನ್ನ ಅವರು ಅವ್ರು ಏನ್ ಕೇಳಿದ್ರು ಅವ್ರು ಮೂರು ವರ್ಷ ಕೇಳಿದ್ರು ನಾವು ಎರಡು ವರ್ಷ ಮಾಡಿದ್ದೇವೆ ಮಾಡಿ ಅವರಿಗೆ ನೋಟಿಫಿಕೇಶನ್ ಹೋಗ್ತಾ ಇದೀವಿ ರೆಕ್ರೂಟ್ಮೆಂಟ್ ಮಾಡ್ತೀವಿ ಅವ್ರ ಮೇಲೆ ಕ್ರಮ ತಗೊಳ್ತೇವೆ ಅದು ಕಂಡು ಬಂತು ಅಂತ ಹೇಳಿದ್ರೆ ಇಮಿಡಿಯೇಟ್ ಆಗಿ ಅಂದ್ರೆ ಪ್ರೂವ್ ಆದ್ರೆ ಡಿಪಾರ್ಟ್ಮೆಂಟ್ ಅಲ್ಲಿ ಎನ್ಕ್ವೈರಿ ಮಾಡಿ ಪ್ರೂವ್ ಆಯ್ತು ಅಂದ್ರೆ ಡಿಸ್ಮಿಸ್ ಮಾಡ್ತೀವಿ ಕಾಂಗ್ರೆಸ್ ನಲ್ಲಿ ದಲಿತರನ್ನ ಸಿಎಂ ಮಾಡಲ್ಲ ಬಾಂಡ್ ಬರ್ ಕೊಡ್ತೀನಿ ಅಂತ ಗೋವಿಂದ ಕಾರ್ ದೇವರ ಕೆನರಾ ಬ್ಯಾಂಕ್ ಅಲ್ಲಿ ಚಿನ್ನ ದರ ಮೇಲೆ ಹೌದು ಬಹಳ ಒಳ್ಳೆ ಕೆಲಸ ಮಾಡಿದ್ದಾರೆ ನಮ್ಮ ಇಲ್ಲಿನ ಟೀಮ್ ಎಸ್ಪಿ ಅವರು ಡಿಐಜಿ ಐಜಿ ಅವರು ಡಿಐಜಿ ಅವರು ಎಲ್ಲರೂ ಕೂಡ ಒಳ್ಳೆ ಕೆಲಸವನ್ನು ಮಾಡಿದರೆ ಎರಡು ಏನು ದರೋಡೆಗಳು ದರೋಡೆ ಒಂದಲ್ಲ ಎರಡು ದರೋಡೆ ಚರ್ಚಣದಲ್ಲಿ ಮತ್ತೆ ಯಾರು ರಾಮನ್ ಗೌಡರು ಈಗ ಬೆಂಗಳೂರಿನಲ್ಲಿ ನಾವು ಏಳು ಕೋಟಿ ಹನ್ನೊಂದು ಲಕ್ಷ ದರೋಡೆ ಆಗಿತ್ತು ಬ್ಯಾಂಕ್ ದರೋಡೆ ವಿತ್ ಇನ್ ಟ್ವೆಂಟಿ ಫೋರ್ ಅವರ್ಸ್ ನಾವು ಅವ್ರನ್ನ ಹಿಡಿದಾಕಿದ್ದೀವಿ ಏಳು ಕೋಟಿ ಮೂರು ಲಕ್ಷ ರಿಕವರಿ ಕೂಡ ಆಗಿದೆ ಹಾಗಾಗಿ ಪೊಲೀಸ್ ಇಲಾಖೆ ಸಮರ್ಥವಾಗಿ ಕೆಲಸ ಮಾಡ್ತಾ ಇದೆ ಐ ಆಮ್ ಐ ಆಮ್ ಪ್ರೌಡ್ ಟು ಬಿ ಎ ಹೋಮ್ ಮಿನಿಸ್ಟರ್ ಇನ್ ದಿ ಡಿಪಾರ್ಟ್ಮೆಂಟ್ ಸರ್ ಕೆನರಾ ಬ್ಯಾಂಕ್ ವಿಚಾರದಲ್ಲಿ ಸರ್ ಈ ಏನು ಕೆನರಾ ಐವತ್ತು ಕೋಟಿ ಮೇಲೆ ಹಣ ರಿಕವರಿ ಆಗ್ತದೆ ಜ್ಯುವೆಲ್ರಿ ಹಣ ಎಲ್ಲ ರಿಕವರಿ ಆಗ್ತದೆ ಹೇಳಿ ಅವ್ರಿಗೆ ಕೆನರಾ ಬ್ಯಾಂಕ್ನವರಿಗೆ ಸಂತೋಷ ಆಗಲ್ವಾ ಅದಕ್ಕೆ ಈಗ ಮೂರುವರೆ ಕೋಟಿ ರೂಪಾಯಿ ಸಿ ಎಸ್ ಆರ್ ಫಂಡ್ ಅಲ್ಲಿ ನಮ್ಗೆ ಈ ಜಿಲ್ಲೆಗೆ ಕೊಟ್ಟಿದ್ದಾರೆ ನಾವು ಬೆಂಗಳೂರಿಗೆ ಕೊಡಿ ಅಂತ ಹೇಳಲಿಲ್ಲ ಜಿಲ್ಲೆ ಕೊಡಿ ಅಂತ ಹೇಳಿದೀವಿ ನೀವು ಬಿಡ್ತಾ ಇದ್ರ ಅವರಿಗೆ ಯಾರು ಈ ಒಂದು ಇದರಲ್ಲಿ ಭಾಗಿಯಾಗಿದ್ದಾರೆ ಅವರಿಗೆ ಮುಖ್ಯಮಂತ್ರಿಗಳ ಪದಕ ಸಿಗುತ್ತೆ ರಾಷ್ಟ್ರಪತಿ ಪದಕಕ್ಕೆ ರೆಕಮೆಂಡ್ ಮಾಡ್ತೀವಿ ಆಮೇಲೆ ಅವರಿಗೆ ಇಂತಿಷ್ಟು ಹಣ ಅಂತ ಕೂಡ ಕೊಡ್ತೇವೆ ಅದೆಲ್ಲ ಪ್ರೊಸೀಜರ್ ಇದೆ